ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಗುಜರಾತ್ನಲ್ಲಿ ಒಂದು ಬ್ರಿಡ್ಜ್ ಕುಸಿದು ಬಿದ್ದಿದೆ. ಕೇವಲ ಕುಸಿದು ಬೀಳೋದು ಮಾತ್ರ ಅಲ್ಲ, ಮಧ್ಯಕ್ಕೆ ಕಟ್ಟಾಗಿ ಬಿದ್ದಿದೆ. ಅದು ಫುಲ್ ಟ್ರಾಫಿಕ್ ಇರುವಂತಹ ಬ್ರಿಡ್ಜ್. ಆ ಬ್ರಿಡ್ಜ್ ಬಿದ್ದಾಗ ಆ ಭಾಗದ ಮೇಲೆ ನಾಲ್ಕು ಗಾಡಿಗಳಿತ್ತು. ನಾಲ್ಕು ಗಾಡಿಗಳಿಂದಲೂ ಸಹ ಜನ ಬಿದ್ದಿದ್ದಾರೆ. ಅದರಲ್ಲಿ ಹನ್ನೊಂದು ಜನ ಇಲ್ಲಿಯವರೆಗೆ ಪ್ರಾಣ ಕಳ್ಕೊಂಡಿದ್ದಾರೆ. ಮೂರು ಜನರಿಗೆ ಗಂಭೀರವಾದ ಗಾಯಗಳಾಗಿದ್ದಾವೆ. ಇದರ ಬಗ್ಗೆ ಮಾಧ್ಯಮಗಳು ಹೆಚ್ಚಾಗಿ ಮಾತಾಡ್ತಿಲ್ಲ. ಕಾರಣ ನಿಮಗೆ ಗೊತ್ತೇ ಇರುತ್ತೆ, ಅದು ಬಿ ಜೆ ಪಿ ಶಾಸಿತ ರಾಜ್ಯ, ಅದರಲ್ಲೂ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಹೋಮ್ ಸ್ಟೇಟ್, ಅವರ ಸ್ವಂತ ರಾಜ್ಯ. ಹಾಗಾಗಿ ಯಾರು ಸಹ ಅದರ ಬಗ್ಗೆ ಹೆಚ್ಚಿಗೆ ಮಾತಾಡಲ್ಲ, ಡೀಟೇಲ್ಸ್ ಕೊಟ್ಟು ಸೈಲೆಂಟ್ ಆಗಿಬಿಡ್ತಾರೆ. ಆ ಬ್ರಿಡ್ಜ್ ಯಾಕೆ ಬಿತ್ತು, ಯಾರು ಹೊಣೆ, ಯಾರು ಜವಾಬ್ದಾರರು, ಏನೂ ಇಲ್ಲ. ಅದೇ ಕಾಂಗ್ರೆಸ್ ಶಾಸಿತನೋ ಅಥವಾ ಬೇರೆ ಯಾವುದಾದ್ರೂ ವಿರೋಧ ಪಕ್ಷ ಶಾಸಿತ ರಾಜ್ಯದಲ್ಲಿ ಇಂತಹದ್ದಾಗಿದ್ದರೆ ಇಷ್ಟೊತ್ತಿಗೆ ಅದರ ಪೋಸ್ಟ್ ಮಾರ್ಟಮ್ ಮಾಡಿ ಅವರು ರಾಜೀನಾಮೆ ಕೊಡಬೇಕು, ಇವರು ರಾಜೀನಾಮೆ ಕೊಡಬೇಕು, ಸರ್ಕಾರನ ಕಿತ್ತು ಬಿಸಾಕಬೇಕು, ಭ್ರಷ್ಟಾಚಾರ ಎಲ್ಲವೂ ಬಂದಿರೋದು. ಅಷ್ಟ್ಯಾಕೆ ಸ್ವತಃ ನರೇಂದ್ರ ಮೋದಿಯವರೇ ಡೈಲಾಗ್ ಹೊಡೆದಿರೋರು, ಇದು ಆಕ್ಟ್ ಆಫ್ ಗಾಡ್ ಅಲ್ಲ, ಇದು ಆಕ್ಟ್ ಆಫ್ ಫ್ರಾಡ್. ವೆಸ್ಟ್ ಬೆಂಗಾಲಲ್ಲಿ ಬ್ರಿಡ್ಜ್ ಬಿದ್ದಾಗ ಇದೇ ಡೈಲಾಗ್ ಹೊಡೆದಿದ್ರು ನರೇಂದ್ರ ಮೋದಿಯವರು. ಅದನ್ನು ನಿಮಗೆ ಮತ್ತೊಮ್ಮೆ ತೋರಿಸ್ತೀನಿ. ಪ್ಲಸ್ ಏನಿದು ಇಡೀ ಪ್ರಕರಣ ವಿವರಿಸಿ ಹೇಳ್ತೀನಿ. ಮಾಹಿ ನದಿಯ ಮೇಲೆ ಇರುವಂತಹ ಬಡೋದ ಬರೋಡಾ ಬಳಿ ಇರುವಂತಹ ಮಾಹಿ ನದಿ ಏನಿದೆ ಅದರ ಮೇಲೆ ಇರುವಂತಹ ಸೇತುವೆ ಗಂಭೀರ್ ಬ್ರಿಡ್ಜ್ ಅಂತ ಇದರ ಹೆಸರು. ಅದು ಶಿಥಿಲ ಆಗಿರೋದನ್ನ ಯಾರು ಗಂಭೀರವಾಗಿ ಪರಿಗಣಿಸಿಲ್ಲ. ಹಾಗಾಗಿ ಈ ಗಂಭೀರ ಬ್ರಿಡ್ಜ್ ಇವತ್ತು ಗಂಭೀರವಾಗಿ ಬಿದ್ದು ಗಂಭೀರವಾದಂತಹ ಪರಿಣಾಮಗಳನ್ನ ಮಾಡಿದೆ. ಇದು ಒಡೋ ಬರೋಡಾ ಮತ್ತು ಆನಂದ್ ಜಿಲ್ಲೆಗಳ ನಡುವೆ ಸಂಪರ್ಕ ಸೇತುವೆ. ಇದು ಬಹಳ ಮುಖ್ಯವಾದ ಸಂಪರ್ಕ ಸೇತುವೆ. ಹಾಗಾಗಿ ಇದೊಂದು ಹೈವೇ ರೀತಿಯಲ್ಲಿ ದೊಡ್ಡ ಮಟ್ಟದ ವಾಹನ ಸಂಚಾರ ಇರುತ್ತೆ. ಆದರೂ ಸಹ ಇವತ್ತು ಅದು ಬೆಳಗ್ಗೆನೆ ಏಳುವರೆ ಎಂಟು ಗಂಟೆ ಸಮಯಕ್ಕೆ ಮಧ್ಯದಲ್ಲಿ, ಆ ಕಡೆ ಈ ಕಡೆ ಅಲ್ಲ, ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ ಕಟ್ಟಾಗಿ ಬಿತ್ತು. ಆ ಸಂದರ್ಭದಲ್ಲಿ ಕಟ್ಟಾದ ಭಾಗದಲ್ಲಿಯೂ ಸಹ ವಾಹನಗಳಿತ್ತು. ನಾಲ್ಕು ವಾಹನಗಳಿತ್ತು, ಎರಡು ಟ್ರಕ್ ಲಾರಿಗಳು ಎರಡು, ಒಂದು ಬೊಲೆರೋ, ಒಂದು ಪಿಕಪ್ ವ್ಯಾನ್. ಇದರಲ್ಲಿ ಬೊಲೆರೋದಲ್ಲಿದ್ದಂತಹ ಮೂರು ಜನ ಒಂದೇ ಕುಟುಂಬಕ್ಕೆ ಸೇರಿದವರು ಜೀವ ಬಿಟ್ಟಿದ್ದಾರೆ. ಇನ್ನು ಉಳಿದಂತೆ ಹನ್ನೊಂದು ಜನ ಲಾರಿಗಳು ಸೇರಿ ಎಲ್ಲದರಲ್ಲಿ ಸೇರಿ ಹನ್ನೊಂದು ಜನ ಜೀವ ಕಳ್ಕೊಂಡಿದ್ದಾರೆ. ಮೂರು ಜನರಿಗೆ ಗಂಭೀರ ಗಾಯಗಳಾಗಿದ್ದಾವೆ. ನದಿ ಈಗ ನೀರು ಜಾಸ್ತಿ ಇಲ್ಲ, ಅದರಲ್ಲಿ ನೀವು ನೋಡ್ತಾ ಇದ್ದೀರಿ.
ಒಬ್ಬ ಮನುಷ್ಯ ನಿಂತ್ಕೊಂಡ್ರೆ ಸೊಂಟಕ್ಕೆ ನೀರು ಬರ್ತಿದೆ. ಅದು ಸಾವುಗಳು ಹೆಚ್ಚಾಗೋದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಬಿದ್ದ ಫೋರ್ಸ್ಗೆ ನೀರು ಹೆಚ್ಚಿಗೆ ಇದ್ದಿದ್ರೆ ನೀರಿಗೆ ಬೀಳ್ತಿದ್ರು, ಅವರಿಗೆ ಹೆಚ್ಚು ಪೆಟ್ಟಾಗ್ತಿರ್ಲಿಲ್ಲ. ಆದರೆ ಬಿದ್ದ ಫೋರ್ಸ್ಗೆ ಇದು ಸುಮಾರು ಐವತ್ತು ಅರವತ್ತು ಅಡಿ ಎತ್ತರದಲ್ಲಿರೋದ್ರಿಂದ ಬಿದ್ದ ಫೋರ್ಸ್ಗೆ ನದಿಯ ತಳಕ್ಕೆ ಹೋಗಿ ಜನ ಅಥವಾ ಗಾಡಿಗಳು ಜೋರಾಗಿ ಬಿದ್ದಿರ್ತವೆ. ಹಾಗಾಗಿ ಸಾವಿನ ಸಂಖ್ಯೆ ಹೆಚ್ಚಿದೆ. ಹನ್ನೊಂದು ಜನ ಸತ್ತು ಹೋಗಿದ್ದಾರೆ ಅನ್ನೋದು ಈಗ ಬರ್ತಿರುವಂತಹ ಮಾಹಿತಿ. ಇನ್ನು ಈ ಬ್ರಿಡ್ಜು ಇದ್ದಕ್ಕಿದ್ದ ಹಾಗೆ ಬಿದ್ದೋಯ್ತಾ? ನಲವತ್ತು ವರ್ಷ ಆಗಿದೆ ಅಂತ ಹೇಳಲಾಗ್ತಿದೆ. ಇದ್ದಕ್ಕಿದ್ದ ಹಾಗೆ ಬಿದ್ದು ಹೋಯ್ತಾ ಅಂತಂದ್ರೆ ಇಲ್ಲ. ಯಾಕಂದ್ರೆ ಈ ಹಿಂದೆ ಸುಧೀರ್ ಅನ್ನುವಂಥವ್ರು ಇಂಡಿಪೆಂಡೆಂಟ್ ಜರ್ನಲಿಸ್ಟ್, ಅವರು ವಿಡಿಯೋ ತುಣುಕುಗಳನ್ನು ನೀವು ನೋಡ್ತಾ ಇದ್ದೀರಿ. ಅವರು ಎರಡು ತಿಂಗಳ ಹಿಂದೆನೆ ಒಂದು ವರದಿಯನ್ನ ಬ್ರಿಡ್ಜ್ ಮೇಲೇನೆ ಮಾಡಿದ್ರು, ತೋರಿಸಿದ್ರು ಎಲ್ಲೆಲ್ಲಿ ಹೇಗೆ ಅದು ಶಿಥಿಲ ಆಗಿದೆ, ಕಟ್ಟಾಗ್ತಾ ಇದೆ ಬ್ರಿಡ್ಜು ಅನ್ನೋದನ್ನ ಅವರು ಸುದೀರ್ಘವಾದ ವಿಡಿಯೋ ಮಾಡಿ ಅದರಲ್ಲಿ ತೋರಿಸಿದ್ದಾರೆ. ನಾನು ಆ ವಿಡಿಯೋ ನಿಮಗೆ ತೋರ್ಸೋಕ್ಕಾಗಲ್ಲ, ವಿಡಿಯೋ ಒಂದೇ, ಅದರ ಫೋಟೋಗಳನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಅವರ ಕಾಪಿ ರೈಟ್ ಇರುತ್ತೆ. ಅವರು ಮಾಡಿದ್ದು ಮಾತ್ರ ಅಲ್ಲ, ಗುಜರಾತ್ ಸಮಾಚಾರ ಅನ್ನುವಂತಹ ಮಾಧ್ಯಮದವರು ಸಹ ಇದರ ಬಗ್ಗೆ ವರದಿಯನ್ನು ಮಾಡಿದ್ರು. ಇದರ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು. ಇದು ಅಪಾಯದಲ್ಲಿರುವಂತಹ ಬ್ರಿಡ್ಜು, ಯಾಕೆಂದ್ರೆ ಗಾಡಿಗಳು ಓಡಾಡಬೇಕಾದ್ರೆ ಶೇಕ್ ಆಗ್ತಿದೆ ಬ್ರಿಡ್ಜು ಅನ್ನುವಂತಹ ಮಾಹಿತಿಯನ್ನು ಸಾಕಷ್ಟು ಜನ ಹೇಳಿದ್ರು. ಮೋರ್ಬಿ ಬ್ರಿಡ್ಜ್ ದುರಂತ ನಿಮಗೆ ನೆನಪಿರಬಹುದು. ನೂರಾರು ಜನ ಸತ್ತು ಹೋದರು, ನೂರ ಅರವತ್ತಕ್ಕೂ ಹೆಚ್ಚು ಜನ ಅದೇ ಗುಜರಾತ್ನಲ್ಲಿ ಮೋರ್ಬಿ ಬ್ರಿಡ್ಜ್ ಅಂತ ಜನ ನಿಂತಿರ್ಬೇಕಾದ್ರೆ ಕುಸಿದು ಬಿತ್ತು, ಎಲ್ಲರೂ ನೀರಿಗೆ ಬಿದ್ದರು, ನದಿಗೆ ಬಿದ್ದರು, ಸಾಕಷ್ಟು ಜನ ಜೀವ ಕಳ್ಕೊಂಡ್ರು. ಆ ಸಂದರ್ಭದಲ್ಲಿ ಬ್ರಿಡ್ಜ್ಗಳು ಯಾವ ಅವಸ್ಥೆಯಲ್ಲಿದ್ದಾವೆ ಅನ್ನೋದನ್ನ ಕಂಡು ಹಿಡಿಯೋದಕ್ಕೆ, ಪರಿಶೀಲನೆ ಮಾಡೋದಕ್ಕೆ ಐನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿತ್ತು. ಆಗಲೂ ಸಹ ಬಿ ಜೆ ಪಿ ಶಾಸಿತ ರಾಜ್ಯ ಆಗಿರೋದ್ರಿಂದ ಅದು ಗುಜರಾತ್ ಚುನಾವಣೆಗಳು ಹೊಸ್ತಿಲಲ್ಲಿ ನಡೆದಿತ್ತು. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ಬರಬಾರ್ದು, ಬಿ ಜೆ ಪಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಮಾಧ್ಯಮಗಳು ಹೇಗೋ ಮಾಡಿ ಮ್ಯಾನೇಜ್ ಮಾಡಿ ಅದೊಂದು ದುರಂತ ಅಷ್ಟೇ, ಯಾರು ಹೊಣೆ ಅಲ್ಲ. ಅಷ್ಟು ಹೆಚ್ಚು ಅಂತ ಮಾತಾಡಿದ್ರೆ ಜನರದ್ದೇ ತಪ್ಪು, ಜನ ನೋಡಿ ಅಲ್ಲಾಡಿಸ್ತವ್ರೆ ಬ್ರಿಡ್ಜಿನ ಅಂತೆಲ್ಲ ಹೇಳಿ ಜನರ ತಲೆಗೆ ಕಟ್ಟಿದ್ರು ಅವತ್ತು. ಅವತ್ತು ಐನೂರ ಐವತ್ತು ಕೋಟಿ ಗುಜರಾತ್ ಸರ್ಕಾರ ಹೇಳಿತ್ತು, ನಾವು ಅದನ್ನು ವ್ಯಯಿಸ್ತೀವಿ, ಎಲ್ಲ ಬ್ರಿಡ್ಜ್ಗಳನ್ನ ಚೆಕ್ ಮಾಡ್ತೀವಿ ಅಂತ. ಈ ಬ್ರಿಡ್ಜ್ ಯಾಕೆ ಚೆಕ್ ಆಗಲಿಲ್ಲ? ಐನೂರ ಐವತ್ತು ಕೋಟಿ ಎಲ್ಲೋಯ್ತು? ಅದೆಲ್ಲ ಕೇಳಂಗಿಲ್ಲ. ಬಿ ಜೆ ಪಿ ಗೌರ್ಮೆಂಟ್ ರೀ, ನೀವು ಕೇಳಂಗಿಲ್ಲ. ಮೋದಿ ಹೋಮ್ ಸ್ಟೇಟ್ ರೀ, ನೀವು ಕೇಳಂಗಿಲ್ಲ. ಕೇಳಿದ್ರೆ ನೀವು ಉದ್ದೇಶದ್ರೋಹಿಗಳು, ನೀವು ಉದ್ದೇಶದ್ರೋಹಿಗಳು. ಇನ್ನು ಈ ಬ್ರಿಡ್ಜು ಬಿದ್ದಿದ್ದ ಸಂದರ್ಭದಲ್ಲಿ ಈಗ ಮೋದಿಯವರ ಬಾಯಿಂದ ಒಂದೇ ಬರೋದು, ಸಂತಾಪ, ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಆದರೆ ಇದೇ ರೀತಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬ್ರಿಡ್ಜ್ ವೆಸ್ಟ್ ಬೆಂಗಾಲ್ನಲ್ಲಿ ಬಿದ್ದೋಗಿದ್ದಾಗ ಮೋದಿಯವರು ಏನ್ ಡೈಲಾಗ್ ಹೊಡೆದಿದ್ರು ನೋಡಿ ಒಂದ್ಸಲ, ಆಮೇಲೆ ವಿವರಿಸ್ತೇನೆ.
ब्रिज टूट गया तो क्या कहते हैं ये लोग? ये कहते हैं ये तो एक्ट ऑफ गॉड है, दीदी, ये एक्ट ऑफ गॉड नहीं, ये तो एक्ट ऑफ फ्रॉड है, फ्रॉड। ये एक्ट ऑफ फ्रॉड का परिणाम है। ये एक्ट ऑफ गॉड तो उस मात्रा में जरूर है क्योंकि चुनाव के दिनों में गिरा ताकि पता चले कि आपने कैसी सरकार चलाई है। इसलिए भगवान ने लोगों को संदेश दिया है कि आज ये ब्रिज टूटा, कल ये पूरा बंगाल ऐसे ही खत्म कर देगी, इसको बचाओ। ये भगवान ने संदेश भेजा है।
ನೋಡಿದ್ರಲ್ಲ ಮೋದಿ ಸಾಹೇಬರು ಹೇಳಿದ್ದು, ಇದು ಆಕ್ಟ್ ಆಫ್ ಗಾಡ್ ಅಲ್ಲ, act of fraud. West Bengal ಸರ್ಕಾರ ಮಾಡಿರೋ ಫ್ರಾಡಿಂದ ಇದು ಬಿದ್ದೋಗಿದೆ. ಇದು ಜನರನ್ನ ಎಚ್ಚರಿಸ್ತಾ ಇದೆ, ಚುನಾವಣೆಯಲ್ಲಿ ಎಚ್ಚರಿಕೆಯಿಂದ ಇರಿ, ಈ ಬ್ರಿಡ್ಜ್ ಕುಸಿದ ಹಾಗೆ ಇಡೀ ರಾಜ್ಯನೇ ಕುಸಿದು ಹೋಗ್ಬಿಡುತ್ತೆ ಇವರನ್ನ ಮತ್ತೆ ಅಧಿಕಾರಕ್ಕೆ ತಂದ್ರೆ ಅಂತ ಚುನಾವಣಾ ಭಾಷಣ ಮಾಡ್ತಿರೋದು ಮೋದಿಯವರು. ಆಕ್ಟ್ ಆಫ್ ಗಾಡ್ ಅಲ್ಲ, ಆಕ್ಟ್ ಆಫ್ ಫ್ರಾಡ್. ಸೊ ಇದೇನಿದು ಇವತ್ತು ಬಿದ್ದಿದ್ದು, ಮೋರ್ಬಿ ಬ್ರಿಡ್ಜ್ ಬಿದ್ದಿದ್ದು, ಅದು ಆಕ್ಟ್ ಆಫ್ ಗಾಡ್ ಅಲ್ವಾ, ಆಕ್ಟ್ ಆಫ್ ಫ್ರಾಡ್ ಅಲ್ವಾ, ಏನು ಅಂತ ಮೋದಿಯವ್ರು ಹೇಳಬೇಕಲ್ವಾ? ಅದರ ಮಾತ್ರ ಹೇಳಲ್ಲ. ಮತ್ತೆ ಅದನ್ನ ಹೇಳಿ ಅಂತ ಪತ್ರಕರ್ತರು ಯಾರೂ ಕೇಳೋದಿಲ್ಲ. ಅಂದ್ರೆ ಪತ್ರಕರ್ತರು ಕೇಳೋದಂದ್ರೆ ಮೋದಿಯವ್ರಿಗೆ ಅಷ್ಟು ಧೈರ್ಯ ಇಲ್ಲ ಬಿಡಿ, ಪತ್ರಕರ್ತರ ಎದುರುಗಡೆ ಬರುವಷ್ಟು ಧೈರ್ಯ ಇಲ್ಲ, ಅವ್ರು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡೋದಿಲ್ಲ. ಆದ್ರೆ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಕಿರ್ಚಾಡ್ತಿರ್ತಾರಲ್ಲ, ಅಟ್ಲೀಸ್ಟ್ ಸ್ಟುಡಿಯೋದಿಂದಾನೇ ಕೇಳ್ಬೋದಲ್ಲ. ಅವತ್ತು ಹೀಗೆ ಹೇಳಿದ್ರಲ್ಲ ಮಿಸ್ಟರ್ ಮೋದಿ, ಇವತ್ತು ಏನು ಹೇಳ್ತೀರಿ? ನಿಮ್ಮ ಗುಜರಾತ್ನಲ್ಲೇ ಇದಾಗಿದೆಯಲ್ಲ, ಇದು ಇತ್ತೀಚಿನ ವರ್ಷಗಳಲ್ಲಿ ಎರಡನೇ ದೊಡ್ಡ ದುರಂತ ಆಗಿದೆಯಲ್ಲ ಅಂತ. No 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 no, ಆ ತಪ್ಪು ಮಾಡೋಕ್ಕಾಗತ್ತಾ? ಆ ತಪ್ಪು ಮಾಡೋಕ್ಕಾಗಲ್ಲ. ಇವರೆಲ್ಲ ಭಕ್ತರು ಮೋದಿಗೆ, ಹಾಗಾಗಿ ಆ ತಪ್ಪನ್ನು ಮಾಡಲ್ಲ. ಆದರೆ ಯಾರು ಸಹ ಕೇಳ್ತಾ ಇಲ್ಲ. ಸೊ ಸತ್ತವರಿಗೆ ಸಾಂತ್ವನ ಹೇಳಿಬಿಟ್ಟು ಸಮಾಧಾನ ಮಾಡ್ಕೊಳ್ತಾರೆ ನರೇಂದ್ರ ಮೋದಿಯವರು. ಅಮಿತ್ ಶಾನು ಅದೇ ಡೈಲಾಗ್ ಹೊಡಿತಾರೆ. ಗುಜರಾತ್ ಸರ್ಕಾರ ಆಲ್ರೆಡಿ ಹೇಳ್ಬಿಟ್ಟಿದೆ, ನಾವು ಓಡಾಡೋದಕ್ಕೆ ಗಾಡಿಗಳಿಗೆ ಪರ್ಯಾಯ ರಸ್ತೆಯನ್ನ ನಿರ್ಮಿಸಿಕೊಟ್ಟಿ ಅಂದ್ರೆ ಕಲ್ಪಿಸಿಕೊಟ್ಟಿದ್ದೀವಿ, ತೋರಿಸ್ಕೊಟ್ಟಿದ್ದೀವಿ. ಸತ್ತವ್ರ ಬಗ್ಗೆ ಮಾತಾಡ್ತಿಲ್ಲ ಗುಜರಾತ್ ಸರ್ಕಾರ. ಆ ಬ್ರಿಡ್ಜ್ ಯಾಕೆ ಬಿತ್ತು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಯಾರು ಹೊಣೆ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಆ ಬ್ರಿಡ್ಜ್ ಮೇಲೆ ಓಡಾಡಬೇಕಾಗಿದ್ದಂಥ ರೂಟ್ ಇತ್ತಲ್ಲ, ಆ ಗಾಡಿಗಳು ಎಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ದಾರಿ ತೋರಿಸಿದಾರಂತೆ. ಇನ್ನೊಂದು ಪಕ್ಕದ ರೋಡ್ ಇದೆ, ಹಂಗೆ ಸುತ್ಕೊಂಡು ಹಂಗೆ ಹೋಗ್ಬಿಡಿ. ಬ್ರಿಡ್ಜ್ ಬಿದ್ರೆ ಏನಂತೆ, ಹನ್ನೊಂದು ಜನ ಸತ್ರೇನಂತೆ, ಏನು ವ್ಯತ್ಯಾಸ ಆಗೋದಿಲ್ಲ ಅಂತ. ಯಾಕೆಂದ್ರೆ ಸಾವಿರಾರು ಜನ ಸತ್ತಿದ್ದಂತಹ ಗುಜರಾತ್ ನರಮೇಧದ ಬಗ್ಗೆ ಮೋದಿಯವರನ್ನ ಪ್ರಶ್ನೆ ಕೇಳಿದಾಗ ಅವರು ಅಷ್ಟು ಸಾವುಗಳನ್ನ ನಾಯಿ ಮರಿಗೆ ಹೋಲಿಸಿದ್ರು. ನಾಯಿ ಮರಿಗೆ, ಒಂದು ನಾಯಿ ಮರಿ ನನ್ನ ಕಾರ್ ಕೆಳಗಡೆ ಬಿದ್ದರೂ ನೋವಾಗತ್ತೆ ಅಂಥ ಮನಸ್ಥಿತಿಯ ವ್ಯಕ್ತಿ ಆಳಿದಂಥ ರಾಜ್ಯ, ಅಂತಹದ್ದೇ ಮನಸ್ಥಿತಿಯವರೇ ಆಳ್ತಾ ಇರುವಂತಹ ರಾಜ್ಯ ಇನ್ನೆಂತಹ ಉತ್ತರ ಕೊಡುತ್ತೆ? ಸತ್ತವ್ರ ಬಗ್ಗೆ ಲೆಕ್ಕ ಇಲ್ಲ, ಜವಾಬ್ದಾರಿ ಇಲ್ಲ, ಎಂಥದೂ ಇಲ್ಲ. ಪರ್ಯಾಯ ರಸ್ತೆ ಕೊಟ್ಟಿದ್ದಾರೆ ಅಂತ ಆ ರೋಡಲ್ಲಿ ಓಡಾಡಿ ಅಷ್ಟೇ, ಮುಗೀತು ಸ್ಟೋರಿ, ಇಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.